ಯಾವುದಾದ್ರೂ ಸರ್ಕಾರದ ನೌಕರರು ಟ್ರಾನ್ಸ್ಫರ್ ವಿಷಯದಲ್ಲಿ ಎಂ ಪಿ ಎಲೆಕ್ಷನ್ವರೆಗೂ ನನಗೆ ಕರೆಕ್ಟಾಗಿ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ರು ಸರ್ಕಾರದಲ್ಲಿ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ನಾನು ಕೊಟ್ಟಿರುವ ಲೆಟರ್ ಅಲ್ಲಿ ಒಂದೂ ಆಗ್ತಾ ಇಲ್ಲ. ಎಲ್ರಿಗೂ ಗಮನಿಸ್ಕೋಬೇಕು. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಸುಮ್ ಸುಮ್ಮನೆ ನನ್ನ ಮೇಲೆ ನಿಮ್ ಗೌ ನೀವು ನಿಮ್ಮ ಗಮನಕ್ಕೆ ಬಂದಿಲ್ವಾ ಅಂತ ನನಗೆ ಇಲ್ಲಿ ಲೀಡರ್, ದೊಡ್ಡ ದೊಡ್ಡ ಲೀಡರ್ಗಳು ನನಗೆ ಕ್ವಶನ್ ಕೇಳ್ತಾರೆ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ನನ್ನ ಗಮನಕ್ಕೆ ಯಾವುದೂ ಬಂದಿಲ್ಲ. ಅದು ಯಾವ ಕಡೆಯಿಂದ ಬರ್ತಾರೋ ನನಗೆ ಗೊತ್ತಿಲ್ಲ. ನೇರವಾಗಿ ಮಿನಿಸ್ಟರ್ ಕಡೆಯಿಂದ ಇಲ್ಲ ಸಿ ಎಂ ಆಫೀಸ್ನಿಂದ ಬಂದು ಇಲ್ಲಿ ನನಗೆ ಬೊಕ್ಕೆ ಕೊಡಕ್ಕೆ ಬರ್ತಾರೆ. ಅಷ್ಟು ಬಿಟ್ರೆ ನನ್ನ ಮುಖಾಂತರ ಯಾವುದು ಎಂ ಪಿ ಎಲೆಕ್ಷನ್ ಆದ್ಮೇಲೆ ನನ್ನ ಮುಖಾಂತರ ಯಾವ ಸರ್ಕಾರ ನೌಕರರು ಕೂಡ ನನ್ನ ನನಗೆ ಸ್ವ- ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಅದನ್ನು ಎಲ್ಲರಿಗೂ ಎಲ್ಲರಿಗೂ ಗೊತ್ತಾಗ್ಲಿ, ನಿಮ್ಮ ಮುಂದೆ ಗೊತ್ತಾಗ್ಲಿ. ಓಕೆ. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತ ನಮ್ಮ ಎ I C secretary ಆದಂಥ ನಮ್ಮ ಅಭಿಷೇಕ್ ದತ್ತಾಜಿ ದತ್ತಾಜಿಯವರೇ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಆ, ಪ್ರಧಾನ ಕಾರ್ಯದರ್ಶಿಗಳಂತ ವೆಂಕಟೇಶ್ ಅಣ್ಣನವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಲಕ್ಷ್ಮಣಣ್ಣನವರೇ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಅಮಾನಣ್ಣನವರೇ, ನಮ್ಮ ಒ ಬಿ ಸಿ ಉಪಾಧ್ಯಕ್ಷರಾದಂಥ ನೀಲಕ್ಕಣ್ಣವರೇ ನೀಲಕ್ಕ ಅವರೇ, ಇನ್ನು ಇಲ್ಲಿ ಅನೇಕ ಗಣ್ಯರಿದ್ದಾರೆ. ದಯವಿಟ್ಟು ಕ್ಷಮಿಸಿ, ಅನ್ಯಥಾ ಭಾವಿಸಬೇಡಿ. ಹೆಸರಲ್ಲಿ ಹೇಳ್ಕೊಂಡು ಹೋದ್ರೆ ನಮಗೆ ಎಲ್ಲ ನನಗೆ ಲೀಡರ್ಗಳೇ. ಅದರಿಂದ ನಾನು ನೀವು ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಈ ಕಾರ್ಯಕ್ರಮದ ಬಗ್ಗೆ ನನಗೆ ರಾತ್ರಿ ಗೊತ್ತಾಗಿದ್ದು. ಒಂದು ಇಂಪಾರ್ಟೆಂಟ್ ಲೀಡರ್ಗಳು ಮಾತ್ರ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗ ಎಲ್ಲರೂ ನಮಗೆ ಇಂಪಾರ್ಟೆಂಟ್, ಎಲ್ಲ ಲೀಡರ್ ಕೂಡ. ನಮಗೆ ಇಲ್ಲಿ ನಾವು ಸೋತಿದ್ದೀವಿ. ಸೋತ ಮೇಲೆ ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ನಮಗೆ ತುಂಬಾ ತೊಂದರೆಗಳಾಗುತ್ತೆ. ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ಈಗ ಒಬ್ಬರು ಸ್ಯಾಟಿಸ್ಫೈ ಆದಾಗ ಇನ್ನೊಬ್ಬರು ಗುಂಪುಗಾರಿಕೆ ಮಾಡುವಂತ ಸಂದರ್ಭಗಳು ಉದ್ಭವ ಆಗ್ತವೆ. ದಯವಿಟ್ಟು ಎಲ್ಲರಿಗೂ ಅವಕಾಶಗಳಿರುತ್ತೆ, ಅವಕಾಶಗಳಿರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗತ್ತೆ. ನಾವು ಇಲ್ಲಿ ಪಕ್ಷದ ಸಂಘಟನೆಗೆ ಮಾಡಬೇಕಾದ್ರೆ ನಮಗೆ ಸರ್ಕಾರದಿಂದ ಸಹಕಾರ ತುಂಬಾ ಅಗತ್ಯ. ನನಗೆ ಲ್ಯಾಂಗ್ವೇಜ್ ಸಾಹೇಬರಿಗೆ ಎಕ್ಸ್ಪ್ಲೈನ್ ಮಾಡಿ ನಾನು ಹೇಳ್ತೀನಿ. ನಮಗೆ ಸರ್ಕಾರದಿಂದ ಮತ್ತು ಜಿಲ್ಲಾ ಮಂತ್ರಿಗಳಿಂದ ಎಲ್ರಿಗೂ ನಮಗೆ ಸಹಕಾರ ಅಗತ್ಯ. ನನಗೆ ಇಲ್ಲಿ ಟಿಕೆಟ್ ಕೊಡಕ್ಕೆ ಮೂಲ ಕಾರಣಕರ್ತರಾದಂತ ನಮ್ಮ ಕೊತ್ತೂರು ಮಂಜಣ್ಣನವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಕ್ಷ ಕಟ್ಟಬೇಕಾದ್ರೆ ನನಗೆ ನಮ್ಮ ಪಕ್ಷದ ವತಿಯಿಂದ ಮತ್ತು ಸರ್ಕಾರದಿಂದ ಕೂಡ ನನಗೆ ಸಪೋರ್ಟ್ ಬೇಕು. ಮೊಟ್ಟ ಮೊದಲನೇದಾಗಿ ಪಕ್ಷವನ್ನು ಕಟ್ಟಬೇಕಾದ್ರೆ ಮುನ್ಸೂಚನೆ ಘಟಕಗಳನ್ನು ನಾವು ತುಂಬಿಸಬೇಕು, ನಾಮನಿರ್ದೇಶನಗಳನ್ನು ತುಂಬಿಸಬೇಕು. ನಾನು ಎರಡು ವರ್ಷದಿಂದ ಪ್ರಯತ್ನ ಪಟ್ಟು ಐ ದಯವಿಟ್ಟು ನೀವು ಅನ್ಯತಾ ಭಾವಿಸಬೇಡಿ, ಐದು ಸಲ ನಾನು ಲಿಸ್ಟ್ ಕೊಟ್ಟಿದ್ದೀನಿ. ನಮ್ಮ ಸಾಹೇಬರು ಕೂಡ ನಾನು ಲಿಸ್ಟ್ ಕೊಟ್ಟಿದ್ದೀನಿ. ಇದುವರೆಗೂ ಕೂಡ ನಮಗೆ ಇನ್ನೂ ನಾಮನಿರ್ದೇಶನ ತುಂಬದಿಲ್ಲ ತುಂಬಿಲ್ಲ. ಈಗ ರೀಸೆಂಟ್ ಆಗಿ ಒಂದು ಹದಿನೈದು ದಿವಸದ ಕೆಳಗಡೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸೈನ್ ಹಾಕೊಟ್ಟಿದ್ದಾರೆ. ಎರಡು ವರ್ಷದಿಂದ ಕಷ್ಟಪಟ್ಟಿದ್ರೆ ಈಗ ಸೈನ್ ಹಾಕೊಟ್ಟಿದ್ದಾರೆ. ವಿಷಯ ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ನನ್ನ ಮೇಲೆ ಹೇಳ್ತಾ ಇದ್ರೆ, ನಾನು ಸಾಹೇಬ್ರ ಮುಂದೆನೆ ಹೇಳ್ತಾ ಇದ್ರೆ, ಸಾಹೇಬ್ರು ಕೂಡ ಲಿಸ್ಟ್ ಕೊಟ್ಟಿದ್ದೀನಿ, ನೀವು ಬೇಕಾದ್ರೆ ಕೇಳ್ಕೋಬಹುದು, ಇಲ್ಲೇ ಎದುರುಗಡೆ ಇದ್ದಾರೆ. ಅದರ ಜೊತೆಗೆ ಮುನ್ಸೂಚನೆ ಘಟಕಗಳು ತುಂಬಿದ್ರೆ ನಾವು ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕೆ ನಾಮನಿರ್ದೇಶನ ಪೋಸ್ಟ್ ಕೊಟ್ರೆ, ನಾವು ಯಾವ್ದೋ ಒಂದು ಕಾರ್ಯಕ್ರಮ ಮಾಡಿದಾಗ ನಾವು ಅವ್ರು ಕರೆದ ತಕ್ಷಣ ಬರ್ತಾರೆ, ಪಕ್ಷನ ಉತ್ತೇಜನ ಮಾಡಕ್ಕೆ ನಮ್ಗೆ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ನೀವೆಲ್ಲ ನನಗೆ ಈಗ ಸಹಕಾರ ಮಾಡಿ ಅದನ್ನು ಬೇಗ, ಆದಷ್ಟು ಬೇಗ ನೀವು ಅದನ್ನ ತುಂಬಿಸ್ಕೊಟ್ಟು ಆರ್ಡರ್ ಮಾಡಿಕೊಟ್ರೆ ಒಳ್ಳೇದಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವತಿಯಿಂದ ಎಲ್ಲರ ಪರವಾಗಿ ನಾನು ಬೇಡ್ಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಸುಮಾರು ಮೂವತ್ತು ಇನ್ನೂ ಹೆಚ್ಚಿಗೆ ಮುನ್ಸೂಚನೆ ಘಟಕಗಳಿದೆ. ನಾನು ಕೂಡ ನಾನು ಒಂದು ಲಿಸ್ಟ್ ತಗೊಂಡಿದ್ದೀನಿ. ನಮ್ಮ ಜಿಲ್ಲಾ ಮಂತ್ರಿ, ಜಿಲ್ಲಾ ಅಧ್ಯಕ್ಷರ ಹತ್ರ ಒಂದು ಲಿಸ್ಟ್ ತಗೊಂಡಿದ್ದೀನಿ, ಸರ್ಕಾರದಲ್ಲಿ ಕೂಡ ಒಂದು ಲಿಸ್ಟ್ ತಗೊಂಡಿದ್ದೀನಿ. ನಮಗೆ ಗೊತ್ತಿಲ್ಲದೆ ಇರುವಂತದ್ದು ತುಂಬಾನೇ ಇದೆ ಮುನ್ಸೂಚನೆ ಘಟಕಗಳು. ಆ ಮುನ್ಸೂಚನೆ ಘಟಕಗಳೆಲ್ಲ ನಾವು ತುಂಬಿದಾಗ ನಾವು ಕಾರ್ಯಕರ್ತರಿಗೆ ಒಂದು ನಾವು ಗುರುತಿಸಿದಂಗಾಗುತ್ತೆ. ಎರಡು ವರ್ಷ ಆಯ್ತು, ಈಗ ನಮ್ಮ ಸರ್ಕಾರ ಬಂದಾಗ್ಲೇ ನಾವು ಕಾರ್ಯಕರ್ತರನ್ನು ಗುರುತಿಸಲಿಲ್ಲ ಅಂದ್ರೆ ನಾವು ಇನ್ನು ಯಾವಾಗ ಗುರುತಿಸ್ತೀವಂತ ನಾವು ಕ್ವಶನ್ ಮಾರ್ಕ್ ಹಾಕೋಬೇಕಾಗುತ್ತೆ. ದಯವಿಟ್ಟು ಖಂಡಿತ ಭಾವಿಸಬೇಡಿ. ನೀವು ದಯವಿಟ್ಟು ಈ ಮುನ್ಸೂಚನೆ ಘಟಕಗಳು, ನಾಮನಿರ್ದೇಶಗಳನ್ನ ನಾವು ಬೇಗ ಒಂದು ಹದಿನೈದು ದಿವಸದಲ್ಲಿ ಇಲ್ಲ ಒಂದು ತಿಂಗಳಲ್ಲಿ ಬೇಗ ತುಂಬಿಸಿ ನಾವು ಇಲ್ಲಿ ಪಕ್ಷದ ಸಂಘಟನೆಗೆ ನಮಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನ ಒತ್ತಾಯಿಸ್ತಾ ಇದೀನಿ ಮತ್ತು ಬೇಡ್ಕೊಳ್ತಾ ಇದ್ದೀನಿ, ಎರಡೂ ಸೇರಿ. ಹಾಗೆ ನಮಗೆ ಮಂಜಣ್ಣ ಎಲ್ಲ ರೀತಿಯೂ ಸಹಕಾರ ಇದೆ, ನಾನು ಇಲ್ಲ ಅಂತಲ್ಲ, ನನಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾವ್ದಾದ್ರು ಸರ್ಕಾರದ ನೌಕರರು ಟ್ರಾನ್ಸ್ಫರ್ ವಿಷಯದಲ್ಲಿ ಎಂ ಪಿ ಎಲೆಕ್ಷನ್ ವರೆಗೂ ನನಗೆ ಕರೆಕ್ಟಾಗಿ ಸಪೋರ್ಟ್ ಮಾಡ್ಕೊಂಡ್ ಬರ್ತಿದ್ರು ಸರ್ಕಾರದಲ್ಲಿ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ನಾನು ಕೊಟ್ಟಿರುವ ಲೆಟರ್ ಅಲ್ಲಿ ಒಂದೂ ಆಗ್ತಾ ಇಲ್ಲ. ಎಲ್ರಿಗೂ ಗಮನಿಸ್ಕೋಬೇಕು. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಸುಮ್ ಸುಮ್ನೆ ನನ್ನ ಮೇಲೆ ನಿಮ್ ಗಮನ ನೀವು ನಿಮ್ಮ ಗಮನಕ್ಕೆ ಬಂದಿಲ್ವಾ ಅಂತ ನನಗೆ ಇಲ್ಲಿ ಲೀಡರ್, ದೊಡ್ಡ ದೊಡ್ಡ ಲೀಡರ್ಗಳು ನನಗೆ ಕ್ವಶನ್ ಕೇಳ್ತಾರೆ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ನನ್ನ ಗಮನಕ್ಕೆ ಯಾವುದು ಬಂದಿಲ್ಲ, ಅದು ಯಾವ ಕಡೆಯಿಂದ ಬರ್ತಾರೋ ನನಗೆ ಗೊತ್ತಿಲ್ಲ. ನೇರವಾಗಿ ಮಿನಿಸ್ಟರ್ ಕಡೆಯಿಂದ ಇಲ್ಲ ಸಿಎಂ ಆಫೀಸ್ನಿಂದ ಬಂದು ಇಲ್ಲಿ ನನಗೆ ಬೊಕ್ಕೆ ಕೊಡಕ್ಕೆ ಬರ್ತಾರೆ. ಅಷ್ಟು ಬಿಟ್ರೆ ನನ್ನ ಮುಖಾಂತರ ಯಾವುದು ಎಂ ಪಿ ಎಲೆಕ್ಷನ್ ಆದ್ಮೇಲೆ ನನ್ನ ಮುಖಾಂತರ ಯಾವ ಸರ್ಕಾರ ನೌಕರರು ಕೂಡ ನನ್ನ ನನಗೆ ಸ್ವ- ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಅದನ್ನು ಎಲ್ಲರಿಗೂ ಅಲ್ಲಿ ಗೊತ್ತಾಗ್ಲಿ, ನಿಮ್ಮ ಮುಂದೆ ಗೊತ್ತಾಗ್ಲಿ. ಓಕೆ ಓಕೆ ಅದರಿಂದ ದಯವಿಟ್ಟು ನಾನು ಇವರು ಇವರು ನಿಮ್ಮೆಲ್ಲರ ಮುಂದೆ ನಾನು ಬೇಡ್ಕೊಳ್ತಾ ಇದ್ದೀನಿ, ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ನನಗೆ ಪೂರ್ತಿ ಸ್ವಲ್ಪ ಜವಾಬ್ದಾರಿ ಕೊಡಬೇಕು. ಸರ್ಕಾರದಿಂದ ನಾನು ಸ್ವಲ್ಪ ನನಗೆ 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 ಸಪೋರ್ಟ್ ಮಾಡಬೇಕು, ಡಿಸ್ಟ್ರಿಕ್ಟ್ ಮ್ಯಾನೇಜ್ಮೆಂಟ್ ನಾನು ಸಪೋರ್ಟ್ ಮಾಡಬೇಕು. ನಮ್ಮ ಎಲ್ಲ ಪಕ್ಷದ ಸಂಘಟನೆಗೆ ಈಗ ಖಾಲಿ ಇರುವ ಎಲ್ಲ ನಾಮಿನೇಟ್ ಪೋಸ್ಟ್ಗಳು ಮತ್ತು ಮುನ್ಸೂಚನೆ ಘಟಕಗಳನ್ನು ಭರ್ತಿ ಮಾಡಿ ಪಕ್ಷದ ಸಂಘಟನೆಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕಂತ ತಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ತಾ ನನ್ನ ಬಾ- ಮಾ- ಇಷ್ಟು ಮಾ- ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.